ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಾನಿವತ್ತು ವಡೇರಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ಗ್ರಾಮದಲ್ಲಿ ನಮ್ಮ ಸ್ನೇಹಿತರು ಒಂದು ಹಳೆ ಮನೆನ, ಪುರಾತನ ಮನೆ ನಿಮ್ಗೆ ನೋಡಿರ್ಬೋದು. ಹಳೆ ಮನೆಗಳಂದರೆ ತಾತನ ಮನೆಗಳಲ್ಲಿ, ಅಜ್ಜಿಗಳ ಮನೆಗಳಲ್ಲಿ ಇದ್ದರೆ ಅದು ಇರೋಕೆ ಒಂದು ಚೆನ್ನಾಗಿರುತ್ತೆ. ಅಂಥದ್ದೊಂದು ಮನೇನ ರೆಡಿ ಮಾಡಿ, ಪಡಸಾಲೆಗಳು ಇರ್ತವೆ ಕುತ್ಕೊಳ್ಳಿಕ್ಕೆಲ್ಲ ಚೆನ್ನಾಗಿರ್ತವೆ. ಆ ಥರದೊಂದು ಮನೇನ ಅವ್ರು ಉಳಿಸ್ಕೊಂಡು ಹೋಯ್ತವ್ರೆ. ಹೋಗೋಕ್ಕೋಸ್ಕರ ರೆಡಿ ಮಾಡವ್ರೆ. ಯಾವ ಥರ ರೆಡಿ ಮಾಡೋರು, ಮನೇನ ಆಲ್ಟ್ರೇಷನ್ ಮಾಡವ್ರೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದು ಮನೆಗಳು ಯಾವ ಥರ ಡಿಸೈನಾಗಿ ಕಟ್ಟಿದ್ರು, ಯಾವ ಥರ ಕಷ್ಟಪಟ್ಟು, ಯಾವ ಥರ ಟೆಕ್ನಿಕಲ್ ಆಗಿ. ಈಗಿನ ಟೆಕ್ನಿಕಲ್ ಗೋಡೆಗಳು ನೋಡಿದ್ರಿ, ಪಿಲ್ಲರ್ಗಳು ನೋಡಿದ್ರಿ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಗಾಜಿನ ಮನೆಗಳು, ಡೂಪ್ಲೆಕ್ಸ್ ಮನೆಗಳು, ಈ ಥರ ಮನೆಗಳೆಲ್ಲ ನೋಡಿದಿರಿ. ಆದರೆ ಹಿಂದಿನ ಕಾಲದ ಮನೆಗಳೆಲ್ಲ ಇವಾಗೆಲ್ಲ ಹಾಳಾಗಿ ಹೋಯ್ತಾವೆ, ನಶಿಸಿ ಹೋಯ್ತಾವೆ. ವುಡ್ಡೇ ಇಲ್ಲ, ಮರಗಳೇ ಇಲ್ಲ ಅಂದ್ಮೇಲೆ ಮರಗಳು ತಗೋಬೇಕಾದ್ರೆ ಸಖತ್ತು ಬಂಡವಾಳ ಬೇಕು, ಜಾಸ್ತಿ ಖರ್ಚುಗಳು ಬೇಕು, ಹಂಚುಗಳು ಸಿಗ್ತಾ ಇಲ್ಲ, ಈ ಥರ ಕೆಲಸಗಾರ ಸಿಗ್ತಾ ಇಲ್ಲ, ಡಿಮ್ಯಾಂಡ್ ಜಾಸ್ತಿ. ವುಡ್ಡಲ್ಲಿ ಮಾಡಿ ಮರಗಳು ಉಪಯೋಗಕ್ಕೆ ಏನೇನು ಉಪಯೋಗ ಅನ್ನೋದನ್ನ ಹೇಳ್ತೀನಿ ಬನ್ನಿ. ಹಿಂದಿನ ಕಾಲದ ಮನೆಗಳು ನೀವು ನೋಡಿರ್ಬೋದು, ನೋಡಿಕೆ ಒಂದು ಚೆನ್ನಾಗಿರ್ತದೆ. ಮನೆ ಎಷ್ಟು ಕೂಲ್ ಆಗಿರ್ತದೆ ಅಂದರೆ ಮನೆಗಳು ನೋಡಿರ್ಬೋದು. ಬೆಂಗಳೂರುಗಳಲ್ಲಿ ನೀವು ಸಿಟಿಗಳಲ್ಲೆಲ್ಲ ನೋಡಿರ್ಬೋದು, ಆ ಮನೆಗಳೆಲ್ಲ ಬಾಟ್ಲು ಹಾಕ್ಬಿಡ್ತಾರೆ, ಆಮ್ಲಜನಕನೇ ಇರೋದು, ಉಸಿರಾಡೋಕ್ಕೆ ತೊಂದರೆ ಇರ್ತದೆ. ಕೆಲವರು ಬುದ್ಧಿವಂತರು ತಿಳಿದಂಥವ್ರು ಟೆಕ್ನಾಲಜಿ ಕೊಂಡಿದ್ರೆ ಹಿಂದಿನ ಕಾಲದ ಮನೆಗಳೇ ನಮ್ಗೆ ಬೇಕು. ಯಾಕೆಂದ್ರೆ ಆ ಥರ ಇರ್ತವೆ ಮನೆಗಳು, ಸಿಸ್ಟಮ್ ಚೆನ್ನಾಗಿರ್ತವೆ, ಆ ಥರ ಸಿಸ್ಟಮ್ ಚೆನ್ನಾಗಿರ್ತವೆ. ಅದಕ್ಕೋಸ್ಕರ ಅವ್ರು ಉಳಿಸ್ಕೊಂಡು ಒಯ್ತಾರೆ. ಅವರು ಭಾಳ ಬುದ್ಧಿವಂತ ತಿಳಿದಿರೋರು ಮಾತ್ರ ಮಾಡ್ತಾರೆ. ಕೆಲವರು ಈಗ ಬಂದ್ಬಿಟ್ಟು ಫ್ಯಾಷನ್ ಅಂತ ಬಂದ್ಬಿಟ್ಟು ಮನೆಗಳು, ಮೋಲ್ಡ್ ಮನೆಗಳು ಬೇಕು ನನಗೆ, ವಾಸ ಮಾಡೋಕ್ಕೆ ಡೂಪ್ಲೆಕ್ಸ್ ಮನೆಯೇ ಬೇಕು, ಅಪಾರ್ಟ್ಮೆಂಟ್ಗಳಲ್ಲಿ ಮನೆಗಳು ತಗೋಬೇಕಂದ್ರೆ ಅದೆಲ್ಲ ವಾಸ ಆಗಿ ಒಂದಷ್ಟು ದಿನ, ಕೆಲವೊಂದಷ್ಟು ದಿನ ಮಾತ್ರ ಆಸೆಗೆ ಅಷ್ಟೇ ಅವು. ಹೊರಗಡೆ ಬಂದು ನೀವು ನೋಡ್ಬೋದು, ಮಂಗಳೂರು ಸೈಡು, ಈ ಕಡೆ ಸೈಡ್ ಮಡಿಕೇರಿ ಸೈಡೆಲ್ಲ ಹೋದಾಗ ನೋಡಿ ಡಿಸೈನ್ ಕಂಬಗಳು ಈ ಥರ ಮನೆಗೆ ಒಂದ್ಸತಿ ಬಂದ್ಬಿಟ್ರೆ ಅವ್ರಿಗೆ ಅವ್ರದ್ದು ಇರ್ತಾವಲ್ಲ ಬೆಂಗಳೂರು ಮನೆಗಳನ್ನ ಮರ್ತು ಬಿಡ್ತಾರೆ. ನಮ್ಗೆ ಇದೇ ಥರ ಮನೇಲಿ ಬೇಕು, ವಾಸ ಆಗ್ಬೇಕಾದ್ರೆ ನಮ್ಗೆ ಈ ಥರ ಮನೆನೇ ಬೇಕು ಅಂತ ಐಡಿಯಾ ಮಾಡಿ ಅವ್ರ ಎಸ್ಟೇಟ್ಗಳೆಲ್ಲ ಕಟ್ಕೋತಾರೆ. ನೋಡಿ, ಆ ಥರದೊಂದು ಹಳೆ ಮನೆ ಇದು. ಒಡೇರಳ್ಳಿ ಅನ್ನೋ ಗ್ರಾಮದಲ್ಲಿ ನಮ್ಮ ರವಿಯಣ್ಣವರು ಈ ಥರ ಇದನ್ನ ಕಟ್ಟಿಸ್ತವ್ರು ನೋಡಿದ್ದ. ಫುಲ್ ಎಲ್ಲ ಮರನೇ ಹಾಕಿ, ಫುಡ್ ವುಡ್ ಹಾಕಿ, ಏನೇನು ಮರ ಅಂದ್ಬಿಟ್ಟು ನಾನು ಅವ್ರ ಕೈಲೇ ಮಾತಾಡಿಸ್ತೀನಿ. ಒಂದ್ಸತಿ ನೋಡಿ ಮನೆನೆಲ್ಲ ಯಾವ ಥರ ಮನೆ ಐತೆ ಅಂದರೆ, ನೀವು ಮನೆಗೆ ಬಂದರೆ ಹೊರಗಡೆ ಹೋಗೋಕ್ಕೆ ಮನ್ಸು ಬರಲ್ತು, ಅಷ್ಟೊಂದು ಕೂಲಾಗೈತೆ. ಏನು ಮನಸ್ಸಿಗೆ ಇಕ್ಕಟ್ಟಾದ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ನೀನು ಮನೆಗಳಲ್ಲಿ ಒಂದು ಮನೆಗಳಲ್ಲಿ ಒಳಗೆ ಹೋದರೆ ಉಸಿರಾಡೋಕ್ಕೆ ಒಂದು ತೊಂದರೆ ಇರ್ತದೆ. ಮನೆಗಳ ಮೇಲ್ಗಡೆ ನೋಡಿ ಮರ ಮರಗಳೆಲ್ಲ ಏನು ಡಿಸೈನ್ ಮಾಡವ್ರೆ ಅಂತ, ಕೆತ್ತನೆ ಕೆಲಸಗಳಾಗೋದು ಎಲ್ಲಾನು ನೋಡಿ. ಕಂಬದ ಕೆತ್ತನೆ ಕೆಲಸ ಇದೆಲ್ಲ ಬಂದು ಟೀ ಕುಟ್ ಮರಗಳಿವು. ಒಂದು ಸ್ವಲ್ಪ ತೋರಿಸಿದ್ದು ನೋಡು ಯಾವ ಥರ ಕೆತ್ತಿ ಕಂಬಗಳನ್ನೆಲ್ಲ ಮಾಡವ್ರೆ ನೋಡ್ರಿ ನೀವು ಇದು ಅನ್ಸತಿ.
ತೊಟ್ಟಿ ಹಟ್ಟಿ ಮನೆ ಅಂತಾರೆ ಇದಕ್ಕೆ. ಮಧ್ಯೆ ತೊಟ್ಟಿ ಐತೆ ನೋಡಿ, ಮಳೆ ಬಂದಾಗ ನೀರೆಲ್ಲ ಇಲ್ಲಿ ಫಾಲ್ಸ್ ತರ ಬೀಳ್ತಾ ಇರ್ತದೆ. ನೋಡಿಕೆ ಒಂದು ಚೆನ್ನಾಗಿರ್ತದೆ ಮಳೆ ಬಂದಾಗ. ಮರ ಎಲ್ಲಿ ತರಿಸಿ ಹೆಂಗ್ ಮಾಡಿಸೋದು ನೋಡಿ. ಏನೇ ಆಗಲಿ ಸ್ನೇಹಿತರೆ, ಇಂಥ ತೊಟ್ಟಿ ಹಟ್ಟಿ ಮನೇಲಿ ವಾಸ ಮಾಡೋದೇ ಒಂದು ಚೆನ್ನಾಗಿರ್ತದೆ, ವಾತಾವರಣ ಚೆನ್ನಾಗಿರ್ತದೆ. ಯಾಕೆಂದರೆ ವಾಸ್ತು ಪ್ರಕಾರ ಆಗಲಿ, ಎಲ್ಲ ಆಗಲಿ, ಗಾಳಿಗಾಗಲಿ, ಹೇಳ್ದಂಗೆ ನಾನು ಹಿಂದೆ ಹೇಳ್ದಂಗೆ ಪ್ರತಿಯೊಂದಕ್ಕೂ ಇಂತೆ ತೊಟ್ಟಿ ಹಟ್ಟಿ ಮನೆಗಳು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಾನು ಹೇಳ್ತೀನಿ. ಕಷ್ಟ ಆದರೆ ಉಳಿಸ್ಬೇಕಾದ್ರೆ ಕ ಇದ್ದ ಇದು ಮೇಂಟೆನೆನ್ಸೇ ಜಾಸ್ತಿ ಮನೆಗೆ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ಮರ ವುಡ್ಡು ಪೂರ್ತಿ ಜಾಸ್ತಿ, ಖರ್ಚು ಜಾಸ್ತಿ. ಆದರೆ ಉಳಿಸ್ಕೊಂಡು ಹೋಗ್ಬೇಕು. ಮನೆ ಕೋಲ್ಡ್ ಆಗಿರ್ತದೆ ಯಾವಾಗೂ, ಮರದಿಂದನೇ ಮಾಡಿರ್ತಾರೆ, ಬಿಸಿ ಇರಲ್ತು, ಗಾಳಿ ಬೆಳಕು ಚೆನ್ನಾಗಿರ್ತಲ್ಲ, ಆದ್ದರಿಂದ ಏನಾಯ್ತದೆ ಮನೆ ಯಾವಾಗೂ ತಣ್ಣಗಿರ್ತದೆ. ಈ ಮರದಿಂದನೇ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ ನೋಡಿ ತೊಟ್ಟಿ ಪೂರ್ತಿ ಇದಕ್ಕೆಲ್ಲ ಹೊಸ್ದಾಗಿ ಡಿಸೈನ್ ಮಾಡೋರು ಇವರು. ಮೊದ್ಲು ಇದಕ್ಕೆಲ್ಲ ಕಲ್ಲು ಹಾಕಿದ್ರು, ಇವಾಗೆಲ್ಲ ಗ್ರಾನೈಟ್ ಇದು ಹಾಕಿ ಮಾರ್ಬಲ್ಸು ಟೈಲ್ಸ್ಗಳು ಹಾಕಿ ಡಿಸೈನ್ ಮಾಡಿ ತಿರುಗಿ ಈ ಥರ ಹೊಸ್ದಾಗಿರ್ಲಿ ಅಂದ್ಬಿಟ್ಟು ತಿರುಗಿ ಸಾವಿರ ಮಾಡೋರು ಇವರು. ಅಲ್ಲಿ ಹೊರಗಡೆ ಇದ್ದಾರೆ, ಬಂದು ಅವ್ರ ಕೈಯಲ್ಲಿ ಮಾತಾಡ್ಸಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾ ನೋಡಿ ಇವರೇ ಮನೆ ರೆಡಿ ಮಾಡ್ತಾರೆ ನಮ್ಮ ರೇವಣ್ಣವ್ರು, ನಮ್ಮ ಆಪ್ನ ಪ್ರಾಣ ಸ್ನೇಹಿತರುಗಳು ಇವರು. ಒಂದಿನ ಮನೆ ಕಳ್ಸ ಇನ್ ಬಾ, ಮನೆ ನೋಡ್ಕೋಗೋಣ ಅಂತ ಹೇಳಿದ್ರು, ಬಾ ಅಂದ್ರು. ಅದರಿಂದ ನೋಡ್ಕೋಗೋಣ ಅಂದ್ಬಿಟ್ಟು ನಾನು ಬಂದೆ. ಬಂದ್ಮೇಲೆ ಗೊತ್ತಾಯ್ತು ಅವ್ರು ಎಷ್ಟು ಚೆನ್ನಾಗಿ ಮಾಡ್ಸಾರಂತ. ಈಗ ಅವ್ರನ್ನೇ ಕೇಳ್ತೀನಿ, ಮನೆಗೆ ಎಷ್ಟು ಬಂಡವಾಳ ಆಯಿತು, ಎಷ್ಟು ಮನೆ ಎಷ್ಟು ವರ್ಷದ್ದು, ಈ ಥರ ಮನೇನ ಉಳಿಸ್ಬೇಕು ಇವರೆಲ್ಲ. ಇವಾಗ ಹೊಸ್ದಾಗಿ ಜನಗಳೆಲ್ಲ ಮೋಡ್ ಮನೆ ಬೇಕು, ಡೂಪ್ಲೆಕ್ಸ್ ಬೇಕು, ನಾನು ಹೇಳ್ದಂಗೆ ಅಪಾರ್ಟ್ಮೆಂಟ್ ಬೇಕು, ಇನ್ನು ಈ ಥರ ಗಾಜಿನ ಮನೆಗಳೇ ಬೇಕು, ನನಗೆ ಸಿಟಿಗಳಲ್ಲೇ ಬೇಕು ಅಂತ ಎಷ್ಟೊಂದು ಇಷ್ಟಪಡ್ತಾರೆ, ನೀವು ನೋಡಿರ್ಬೋದು. ಆದರೆ ಇವರು ಹಳೆ ಥರ, ಹಳೆಯವ್ರ ಥರ, ಹಿರಿಯವ್ರ ಥರ ಟೆಕ್ನಿಕಲ್ ಆಗಿ ಇವರು ಇದೇ ಮನೆ ಬೇಕು ಅಂತ ಯಾಕೆ ಏನಕ್ಕೋಸ್ಕರ ಉಳಿಸ್ತಾ ಇದಾರನ್ನ ಅದನ್ನ ಕೇಳ್ತೀನಿ. ಎರಡನೇ, ನೀವು ಏನಕ್ಕೋಸ್ಕರ ಹಳೆ ಮನೇನ ಉಳಿಸ್ಬೇಕು, ನಮ್ಮ ನಮ್ಮ ತಂದೆ ತಾಯಿಗಳ ಹಿರಿಯವ್ರ ಮಾತನ್ನ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ನೀವು ಈ ಥರ ಅಲ್ಲ, ಏನಕ್ಕೋಸ್ಕರ ನೀವು ಈ ಥರ ಮನೇನ ಉಳಿಸ್ಕೊಂಡಿದ್ದೀರಿ?
ಹಾಂ, ಅದಕ್ಕೆ ಮಾಡಿದ್ದೀವಿ. ಇನ್ನು ನಮ್ಮ ತಾತಿರ ಹೆಸರು ಉಳಿಸ್ಬೇಕು ಅಂತಲೇ ನಾವು ಈ ಥರ ಮಾಡಿಸಿದ್ದೀನಿ ನಾನು.
ಹ್ಮ್ ಈ ಥರ ಈಗ ಜನಗಳೆಲ್ಲ ಮೋಡ ಮನೆ ಬೇಕು ಅಥವಾ ಅದಕ್ಕೆ ಏನು ಹೇಳ್ತೀರಿ ನೀವು ಅದಕ್ಕೀಗ?
ನಾನು ಗಾಳಿ ವಾತಾವರಣಕ್ಕೆ ಈ ಥರ ನಾನು ಮಾಡಿಸ್ಕೊಂಡೆ. ನನ್ನ ಮೋಡ ಮನೆ ಇಷ್ಟ ಇಲ್ಲ, ಆ ಹಳೆ ಕಾಲದವರು ಉಳಿಸ್ಬೇಕಲ್ಲ ಅಂತ ನಾನು ಉಳಿಸ್ಕೊಂಡೆ.
ಹ್ಮ್ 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 ಈ ಹ್ಮ್ ಈ ಥರ ಮಾಡಿಸ್ಬೇಕಂದ್ರೆ ನಿಮ್ಗೆ ಏನ್ ಥರ ಐಡಿಯಾ ಬತ್ತಿ? ಈ ಥರ
ಇಲ್ಲ, ನಾನು ಕೂತಿರ್ತಾವೆ ನಾನೇ ಯೋಚನೆ ಮಾಡ್ಕೊಂಡೆ, ನಾನೇ ಮಾಡಿಸ್ಕೊಂಡೆ.
ಏನ್ ಥರ ಯೋಚನೆ ಮಾಡಿದ್ರಿ ನೀವು?
ನಾನು ಇದೇ ಥರ ಮಾಡಿಸ್ಬೇಕು ಅಂತಲೇ ಯೋಚನೆ ಮಾಡ್ತಾ ಇದ್ದೆ ಒಂದು ಹತ್ತು ಹತ್ತು ಹದಿನೈದು ವರ್ಷದ ಹಿಂದೆ.
ಹಾ, ಮನೇನ ಹ್ಮ್ ಈ ಕೆಲ್ಸಕಾರೆಲ್ಲ ಎಲ್ಲಿ ಹಿಡಿದ್ರಿ ನೀವು?
ನಾನು ಇದೇ ಥರ ಮಾಡಿಸ್ಬೇಕು ಅಂತಲೇ ನಾನು ಮಾಡಿಸ್ಕೊಂಡು ಇದೇ ಥರ ಮಾಡಿಸ್ತಾ ಇದ್ದೆ.
ಏನ್ ಟೆಕ್ನಿಕ್ ಆಗಿ ಮಾಡಿಸ್ಬೇಕಂತ ಎಲ್ಲಿಂದ ಹಿಡಿದ್ರಿ ನೀವು?
ಇವರೆಲ್ಲ ಚುಂಚಿ ಫಾಲ್ಸ್ ಕಡೆಯವರು, ಆ ಕಡೆಯಿಂದ ಕರ್ಕೊಬಂದು ಅವ್ರಿಗೆ ಎಲ್ಲ ಒಂದೂವರೆ ಲಕ್ಷ ಏನೋ ಆಯಿತು ಅವ್ರಿಗೆ.
ಹ್ಮ್ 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 ಮೇಲ್ ಮೇಲ್ಛಾವಣಿಗೆ ಹ್ಮ್
ಮೇಲ್ ಮೇಲ್ಛಾವಣಿ ಮಾತ್ರ ಮಾತ್ರ ಅವ್ರಿಗೆ. ಇದ್ದುದೆಲ್ಲ ಮರ ಮಳವಳ್ಳಿ ತಂದೆ, ಕಾರಚ್ಚ ಮರ, ಇವು ಕಂಬ, ಇವು ಇವೆಲ್ಲ ಕಾರಚ್ಚ ಮರಗಳು ಇವೆಲ್ಲ.
ಹ್ಮ್ ಹ್ಮ್ ಯಾವ್ಯಾವ ಕಾರತ್ಲಿ ಮರಗಳು? ಹಾಂ, ಈ ಕಂಬ ನಾಲ್ಕು ಕಂಬನು? ಹಾಂ, ಒಂದೊಂದು ಕಂಬಕ್ಕೆ ಮೇಲ್ಗಡೆ ಎಲ್ಲ ನೀರು.
ಆ ಮೇಘಲ ನೀಲಗಿರಿ ಇವು.
ಒಂದೊಂದು ಕಂಬಕ್ಕೆ ಏನು ರೇಟ್ ಬೀಳ್ತೀವಿ ಕಂಬಕ್ಕೆ?
ಹಾಂ, ಈಗ ನಾಲ್ಕು ಕಂಬಿಂದ ಎರಡು ಲಕ್ಷ ಬೀಳ್ತು
ನಾಲ್ಕು ಕಂಬಕ್ಕೆ
ಚಿತ್ರಪತ್ರ ಎಲ್ಲ ಸೇರಿ.
ಹಾಂ, ಪೂರ್ತಿ ಎಲ್ಲ ಇದು ಫಿನಿಶಿಂಗ್ ಪೂರ್ತಿ ಆಗುತ್ತೆ
ಹಾಂ ಹಾಂ ಎರಡು ಲಕ್ಷ.
ನಾಲ್ಕು ಕಂಬದಿಂದ.
ಹಾಂ, ಕಲ್ಲಿಂದ ಅವಿಂದ ಅವಿಂದ ಅವೆಲ್ಲ ಸೇರಿ ಬರೀ ಕಂಬಕ್ಕೆ.
ಹ್ಞೂ ಹ್ಞೂ ಪೂರ್ತಿ ನಾಲ್ಕು ಕಂಬ. ಹ್ಞೂ ಪೂರ್ತಿ ಏನು ಕಾರತ್ಲಿ ಮರಗಳ?
ಯಾವುದು ಇದು ನಾಟಿ ಇದು ಕಲ್ಬಾಗೆ, ಅವೆಲ್ಲ ಕಾರಚ್ಚು, ಹಾಂ ಕಾರಚ್ಚು, ಅದ್ರ ಮೇಲೆ ನೀಲಗಿರಿ.
ಹ್ಞೂ ಇವೆಲ್ಲ ಮೇಲ್ಗಡೆವೆಲ್ಲ ಹಾಂ ಪೂರ್ತಿ ಎಲ್ಲ ನೀಲಗಿರಿ.
ಹಾಂ,
ಅದಕ್ಕೆಲ್ಲ ಎಷ್ಟಾಯ್ತು ನಿಮಗೆ ಟೋಟಲ್ ಮರ ತರೀಕದು?
ಮರಕ್ಕೆ ಮೂರು ಲಕ್ಷ ಆಯಿತು, ಮೂರು ನಾಲ್ಕು ಲಕ್ಷ ಆಯಿತು ನೀರಿಗೆ ಕಂಬ ಬಿಟ್ಟು.
ಮರ್ಕಂದು. ಹ್ಞೂ ಇದೆಲ್ಲ ಮೊದಲು ಇದ್ದಿದ್ದು ಗೋಡೆನ ನೀವು ಎಕ್ಸ್ಟ್ರಾ ಏನಾರ ಗೋಡೆ ಕಟ್ಟಿಸಿದ್ರಾ?
ಇಲ್ಲ, ಹಳೆ ಗೋಡೆ.
ಹಳೆ ಗೋಡೆ ನಿಮ್ಮ ತಂದೆ ತಾಯಿ ಅಂದ್ರೆ ಅಂದ್ರೆ ಎಷ್ಟು ವರ್ಷದ ಮನೆ ಇದು?
ಹ್ಞೂ, ಹಳೆ ಗೋಡೆ. ಹದಿನಾಲ್ಕು ಅಂಗ್ಲ ಗೋಡೆ.
ಅಲ್ಲ, ಎಷ್ಟು ವರ್ಷದ ಮನೆ ಇದು?
ಅವ್ರದ್ದು ನೂರ ಎಂಬತ್ತು ವರ್ಷ ಆಗಿತ್ತಂತೆ ಅವ್ರು ಇಲ್ಲಿಗೆ.
ಹ್ಞೂ ಇಲ್ಲಿಗೆ ಹ್ಞೂ ನೂರ ಎಂಬತ್ತು ವರ್ಷದ ಮನೆನ ಸ್ನೇಹಿತರೆ ಇವರು ರವಿಯಣ್ಣವ್ರು ಉಳಿಸ್ತಾವ್ರೆ.
ಇಲ್ಲಿಂದ ನಾನು ಹೊಸ್ದಾಗೆ ಅದನ್ನೇ ಮೂವ್ ಮಾಡ್ಕೊಂಡು.
ಎಷ್ಟೋ ಜನ ಉಳಿಸ್ಬಿಟ್ಟು ನನಗೆ ಗೋಲ್ಡ್ ಮನೆ ಬೇಕು, ಗಾಜಿನ ಮನೆ ಬೇಕು, ಡೂಪ್ಲೆಕ್ಸ್ ಬೇಕಂತ ಕಳಿಸ್ತಾರೆ ನೋಡಿ. ಅವ್ರ ಪ್ರೀತಿ ವಿಶ್ವಾಸ, ಅವ್ರ ಹಳೆಯ ಕಾಲದ ತಂದೆ ತಾಯಿಗಳನ್ನ ಉಳಿಸ್ತಾವ್ರೆ ಅಂದ್ರೆ ಅವರ ಹಿಂದಿನ ಮನೆಗಳ ಮೇಲೆ ಎಷ್ಟು ಪ್ರೀತಿ ಅದೇ ಅನ್ನೋದನ್ನ ನೋಡಿ. ಟೋಟಲ್ ಎಷ್ಟು ಖರ್ಚಾಯ್ತು ನಿಮಗೆ ರವಿಯಣ್ಣರೇ?
ಅದು ವಾಸ್ಕ ವಾಸ್ಕಲ್ಲು ಡೋರು ಅವು ಫುಲ್ಲು ಅವಕ್ಕೆ ಐವತ್ತು ಡೋರ್ಗೆಲ್ಲ ಸೇರಿ ಆಚರಣೆಲ್ಲ ಸೇರಿ ಅದಕ್ಕೆ ಒಂದು ಮುಕ್ಕಾಲು ಲಕ್ಷ ಡೋರ್ ಮಾತ್ರ, ಫ್ರಂಟ್ ಡೋರ್ಗೆ.
ಹ್ಞೂ ಹ್ಞೂ ಪೂರ್ತಿ ಡೋರ್ಗೆ. ದೇವ್ರ ಮನೆಗಿನ್ನ
ದೇವ್ರ ಮನೆಗೆಲ್ಲ ಟೀಕೆ, ಅದು ಟೀಕೆ.
ಅದೆಷ್ಟಾಯ್ತು?
ಅವು ಟೀಕು ಅಂದರೆ ಇದರಿಂದ ಆ ಡೋ ಮುಂದು ಡೋರಿಂದ ಇದರಿಂದ ಒಂದು ಮುಕ್ಕಾಲು ಮುಂದು ಡೋರ್, ಹಾಂ ಮುಂದು ಡೋರಿಂದ ಇವಕ್ಕೆ ಮಾತ್ರ ಬರೀ ಟೀಕ್ ಇದು.
ಇದು ಪೂರ್ತಿ ವಾಸ್ಕಾಲ. ಹ್ಞೂ ಹ್ಞೂ ಇದು ಟೀಕಿದೆಲ್ಲ ಪೂರ್ತಿ.
ಇದು ಟೀಕು, ಮುಂದು ಡೋರು ಟೀಕು.
ಹಾಂ, ಇದೊಂದು ಒಂದು ಕಾಲು ಲಕ್ಷ
ಒಂದು ಮುಕ್ಕಾಲು ಲಕ್ಷ ಎರಡರಿಂದ ಎರಡರಿಂದ.
ಎರಡರಿಂದ. ಹ್ಞೂ ಟೋಟಲ್ಲು ಎಷ್ಟಾಯ್ತು ರೇವಣ್ಣರ ಮನೆ ಖರ್ಚಿಗೆ?
ಈಗ ಇಪ್ಪತ್ತೈದು ಹೋಯ್ತಾದರೆ ಇನ್ನೂ ಒಂದು ಎಂಟು ಒಂಬತ್ತು ಬೇಕು. ಟಿ ವಿ ಶೋಕೇಶು, ಅಡುಗೆ ಮನೆದು
ಹ್ಞೂ ಇನ್ನು ರೆಡಿ ಮಾಡಿಸ್ತಾವ್ರೆ ಸ್ನೇಹಿತರೆ. ಆದರೂ ಅವರು ರೆಡಿ ಮಾಡಿಸ್ತಾ ಇದೀವಿ ಈಗ ಇದನ್ನ ಬೇಡ ಅಂದರು. ಆದರೂ ನಾನು ಒತ್ತಾಯದ ಮೇರೆಗೆ ಏನೋ ಬಂದಿವಂತ ವಿಡಿಯೋ ಕೊಡ್ತಾವ್ರೆ ನೋಡಿ. ಇಪ್ಪತ್ತೈದು ಲಕ್ಷ ಆಗೈತೆ ಈಗ ಆಲ್ರೆಡಿ ಮನೆಗೆ, ಇನ್ನು ಫಿನಿಶಿಂಗ್ ಆಗಲಿಲ್ಲ. ಎಷ್ಟು ಬಂಡವಾಳ ಹಾಕೋರು ನೋಡಿ. ಇದೊಂದು ಮನೆ ಅಂದ್ರೆ ಹಂಚಿನ ಮನೆ ಯಾರೋ ದೂರ ನೋಡ್ಬಿಡು, ಹಂಚಿನ ಮನೆನೋ ಬಾರಲ್ಲೋ ಏನು ಗೆಲ್ಲೋ ಅಂತೀರಿ. ಅದ್ರ ಬಂಡವಾಳ ಕೈಯಾಗಿ ಮಾಡ್ತಾರಲ್ಲ ಅವ್ರಿಗೆ ಗೊತ್ತು ಎಷ್ಟು ಬಂಡವಾಳ ಹಾಕ್ಬೇಕು ಈ ಮನೆಗೆ ಅಂತ. ಆದ್ರೆ ಹಿಂದಿನ ಕಾಲ ಉಳಿಸ್ಬೇಕು ಅಂದ್ಬಿಟ್ಟು ನೀವು ನೋಡ್ಬೋದು ಮೇಲ್ಗಡೆ ಡಿಸೈನ್ಗಳೆಲ್ಲ ಯಾವ ಥರ ಅಂತ, ಎಷ್ಟು ರಿಸ್ಕ್ ತಗೋತದೆ ಅನ್ನೋ ಡಿಸೈನ್ಗಳ ಹಿಂದಿನ ಕಾಲದ ಮನೆಗಳು ಅಂತ ಯಾವ ಥರ ಇರ್ತವೆ ಅಂತ.
ಇನ್ನೂ ಇನ್ನೂ ಫಿನಿಶಿಂಗ್ ಇಲ್ಲ,
ಇನ್ನು ಫಿನಿಶಿಂಗ್ ಆಗಿಲ್ಲ ಮನೆ ಇದು. ಈಗ ಆಲ್ರೆಡಿ ಇಪ್ಪತ್ತೈದು ಲಕ್ಷ ಹೇಳ್ತಿದ್ದಾರೆ ಅವರು.
ಆಗೋಯ್ತು, ಇಪ್ಪತ್ತೈದು ಲಕ್ಷ ಆಗೋಯ್ತು.
ಹ್ಮ್ ಆಗೋಗೈತೆ.
ನಾನು ಏನ್ಕಪ್ಪ ವಿಡಿಯೋ ಮಾಡ್ತೇನೆ ಸ್ನೇಹಿತರೆ, ಈ ಥರದ ಮನೆ ಉಳಿಸ್ಬೇಕು ಪ್ರತಿಯೊಬ್ರು. ಈ ಮನೆ ನಸೀಸ್ ಹೋಯ್ತಾವಿಂತೆ ಮನೆಗಳು, ತೊಟ್ಟಿ ಅಟ್ಟಿ ಮನೆ. ಅದಕ್ಕೋಸ್ಕರ ನಮ್ಮ ಜನಗಳಿಗೆ ಈ ವಿಡಿಯೋನ ಅವ್ರ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.